ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನಾನಿದ್ದೀನಿ gokarna ದ ಅಶೋಕವನದಲ್ಲಿರುವಂತಹ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ. ನಮ್ಮ Sasya Sanjeevini ಕ್ಯಾಂಪಸ್ಸಲ್ಲೇ ಇರುವಂತಹ ಈ ಬ್ರಹ್ಮರ್ಷಿ ದೈವರಾತ ಮುಕ್ತ ಗೋಶಾಲೆಯನ್ನು ಈ ವರ್ಷದ ಬ್ರಹ್ಮರ್ಷಿ ದೈವರಾತರ ಜನ್ಮದಿನದಂದು ಆ ಒಂದು ಜನ್ಮ ಜಯಂತಿಯ ಅಂಗವಾಗಿ ನಾವು ಉದ್ಘಾಟನೆಯನ್ನು ಮಾಡಿರುವಂಥದ್ದು. ಈ ಮುಕ್ತ ಗೋಶಾಲೆಯಲ್ಲಿ ಹಸುಗಳು ಸ್ವಚ್ಛಂದವಾಗಿ ಓಡಾಡಿಕೊಂಡು, ಮೇವುಗಳನ್ನು ತಿಂದ್ಕೊಂಡು, ಆಟ ಆಡಿಕೊಂಡು ಎಲ್ಲರೂ ಸ್ವಚ್ಛಂದವಾಗಿ ಇರುವಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೀವಿಲ್ಲಿ ನೋಡ್ಬೋದು, ಇವಳು ಕಾವೇರಿ. ಕಾವೇರಿಯ ಪಕ್ಕ ಅಲ್ಲಿರುವವನು ಬಲಭೀಮ. ನೋಡಿ, ಇವನು ಬಲಭೀಮ. ಹಾಗೆ ಅಲ್ಲಿ ಭಾಗೀರಥಿ, ಮಾಧವ, ಈ ಎಲ್ಲ ಹಸುಗಳು ಕೂಡ ಸ್ವಚ್ಛಂದವಾಗಿ ಇಲ್ಲಿ ಅವುಗಳಿಗೆ ಮೇವಿನ ವ್ಯವಸ್ಥೆಯಾಗಿರುತ್ತೆ. ನೋಡಿ, ತಿಂದು ಹೆಚ್ಚಾಗಿ ಬಿಟ್ಟಿರುವಂಥದ್ದು. ಹಾಗೆಯೇ ಇನ್ನು ಇನ್ನು ಹಗಲಲ್ಲಿ ಯಾವ ಯಾವಾಗ ಅವಕ್ಕೆ ಹಸುವಾಗಿದೆಯೋ ಅವಾಗೆಲ್ಲ ಅದನ್ನು ತಿಂತಾ ಇರುತ್ತೆ. ಅವುಗಳ ಹೊಟ್ಟೆ ತುಂಬುವಷ್ಟು ಅವುಗಳ ಹಸುವಿಗೆ ಅನುಗುಣವಾಗಿ ಅವು ಆಹಾರ ಸೇವನೆಯನ್ನು ಮಾಡುತ್ತೆ. ಹಾಗೆ ಕೆಲವೊಂದಿಷ್ಟೆಲ್ಲ ನೋಡಿ, ಈ ಬೂರುಗದ ಹೂವುಗಳು ಇವೆಲ್ಲ ನಾವು ಹೆಕ್ಕೊಂಡು ಬಂದು ಅವುಗಳನ್ನು ಕೊಡುವಂಥದ್ದು. Because ಇವುಗಳಲ್ಲಿ ಔಷಧೀಯ ಗುಣಧರ್ಮವೂ ಉಂಟು, ಹಾಗೆ ಇವುಗಳಿಗೆ ತುಂಬ ಇಷ್ಟ ಕೂಡ, ಹಾಗೆ ಕೊಡುವಂಥದ್ದು. ನೋಡಿ, ಇವನು ಬಲಭೀಮ. ಇಲ್ಲಿ ಇವು ಕೊಟ್ಟಿಗೆಯ ಒಳಗಿರುವಂತಹ ಹಸುಗಳು ಕೂಡ ಇಲ್ಲಿ ಓಡಾಡಿಕೊಂಡು ಇವ್ರನ್ನ ಬಿಟ್ಟಿ ಕಟ್ಟಿ ಮಾಡುವಂಥವ್ರು. ದಿನ ಬೆಳಿಗ್ಗೆ ಬಿಟ್ಟು ಮಧ್ಯಾಹ್ನದ ನಂತರ ಕಟ್ಟುವಂಥವು. ಇವು ಇಲ್ಲಿ ಸ್ವಚ್ಛಂದವಾಗಿ ಓಡಾಡ್ಕೊಂಡಿದೆ. ಹಾಗೆ ಇಲ್ಲಿ ನೋಡ್ಬೋದು, ಇದು ನಮ್ಮ ಇನ್ನೊಂದು ಮುಕ್ತ ಗೋಶಾಲೆ. ಇಲ್ಲಿ ಕೂಡ ಈಗ ಎಲ್ಲರೂ ಮೇವನ್ನು ತಿಂತಿದ್ದಾರೆ, ಕೆಲವರು ಆಟ ಆಡ್ತಾ ಇದ್ದಾರೆ, ಕೆಲವರು ಮಲಗಿ ರಿಲ್ಯಾಕ್ಸ್ ಆಗ್ತಿದ್ದಾರೆ, ರೆಸ್ಟ್ ಮಾಡ್ತಿದ್ದಾರೆ. ಈ ನಮ್ಮ ಮುಕ್ತ ಗೋಶಾಲೆ ಇದಿರೋದು gokarna ದ Sasya Sanjeevini ಆಸ್ಪತ್ರೆಯಲ್ಲಿ. ಎಲ್ಲ ಹಸುಗಳು ಇವೆಲ್ಲವೂ ಕೂಡ ದೇಸಿ ಹಸುಗಳೇ ಆಗಿದ್ದಾವೆ, ದೇಸಿ ತಳಿಯ ಹಸುಗಳು. ನೋಡಿ, ನಮ್ಮ ಮುಕ್ತ ಗೋಶಾಲೆಯ ಒಂದು ನೋಟದಲ್ಲಿ ಮುಕ್ತ ಗೋಶಾಲೆ ಅಂದರೆ ಏನು? ಮುಕ್ತ ಗೋಶಾಲೆ ಅಂತಂದರೆ ಮುಕ್ತವಾಗಿ ಸ್ವತಂತ್ರವಾಗಿ ಗೋವುಗಳು ಓಡಾಡಿಕೊಂಡು ಇರುವಂಥದ್ದು. ಅವುಗಳಿಗೆ ಆಹಾರ, ನೀರು, ಹಾಗೆ ಒಂದು ಶೆಲ್ಟರ್ ಅಂದರೆ ನೆರಳಿನ ವ್ಯವಸ್ಥೆಯನ್ನು ಮಾಡಲಾಗಿರುತ್ತೆ. ಹಾಗೆ ಅವು ಓಡಾಡಿಕೊಂಡು ಸ್ವತಂತ್ರವಾಗಿ, ಅವಕ್ಕೆ ಹಸಿವಾದಾಗ ನೋಡಿ ಕೆಲವರು ತಿಂತಾ ಇದ್ದಾರೆ, ಹಾಗೆ ಕೆಲವರು ಮಲಗಿ ರೆಸ್ಟ್ ಮಾಡ್ತಾ ಇದ್ದಾರೆ, ಕೆಲವರು ಆಟ ಆಡ್ತಾ ಇದ್ದಾರೆ. ಸೊ ಅವರವರ ದೇಹದ ಅಗತ್ಯಕ್ಕನುಗುಣವಾಗಿ ಅವರಿಗೆ ಇಷ್ಟ ಬಂದಂತೆ ಓಡಾಡಿಕೊಂಡು ಆಟ ಆಡಿಕೊಂಡು ಆಹಾರ ಸೇವನೆ ಹಾಗೂ ನೀರಿನ ಸೇವನೆಯನ್ನು ಮಾಡಿಕೊಂಡು ಇರುವಂತಹ ಒಂದು ವ್ಯವಸ್ಥೆಗೆ ಮುಕ್ತ ಗೋಶಾಲೆ ಅಂತ ಹೇಳ್ತಾರೆ. ಸೊ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯ ಈ ಒಂದು ಮುಕ್ತ ಗೋಶಾಲಾ ವಿಭಾಗದ ಒಂದು ನೋಟವನ್ನು ನೀವೀಗ ನೋಡ್ತಾ ಇದ್ದೀರಾ.
ಈ ಮುಕ್ತ ಗೋಶಾಲೆಯಲ್ಲಿ ಇಲ್ಲಿ ಒಂದು ರಾತ್ರಿ ಮಲಗಲಿಕ್ಕೆ ಒಂದು ವಿಶ್ರಾಮ ಗೃಹವನ್ನು ಮಾಡಲಾಗಿದೆ. ಯಾಕೆ ಈ ಒಂದು ವಿಶ್ರಾಮ ಗೃಹ ಅಥವಾ ನಮಗೆ ಬೆಡ್ರೂಮ್ ಇದ್ದ ಹಾಗೆ ಇದೊಂದು ಯಾಕೆ ಮಾಡಿರೋದಂತಂದರೆ, ಇಲ್ಲಿ ನಮ್ಮಲ್ಲಿ ಇನ್ನು ಚಿರತೆಯ ಕಾಟ ಇದೆ. ಸೊ ರಾತ್ರಿಯ ಸಮಯದಲ್ಲಿ ಚಿರತೆ ಬಂದು ಹಸುಗಳಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡಬಾರ್ದು ಅನ್ನೋ ಕಾರಣಕ್ಕೆ ಐದು ಮುಕ್ತ ಗೋಶಾಲೆಯಲ್ಲಿ ಕೂಡ ಒಂದೊಂದು ವಿಶ್ರಾಮ ಗೃಹವನ್ನು ಮಾಡಲಾಗಿದೆ. ಸೊ ರಾತ್ರಿ ಆಗ್ತಿದ್ದ ಹಾಗೆ ಇಲ್ಲಿ ಈಗ ಓಡಾಡ್ಕೊಂಡಿರೋ ಎಲ್ಲ ಹಸುಗಳು ಕೂಡ ಈ ವಿಶ್ರಾಮ ಗೃಹದೊಳಗೆ ಬರುತ್ತೆ. ಅವರವರ ವಿಭಾಗದಲ್ಲಿ ಒಂದೊಂದಿದೆ. ಆ ವಿಶ್ರಾಮ ಗೃಹದೊಳಗೆ ಬಂದು ಬಾಗಿಲನ್ನು ಹಾಕಿಡ್ತೇವೆ. ಸೊ ಸುತ್ತಲೂ ಇಲ್ಲಿ ಗ್ರಿಲ್ಸನ್ನು ಮಾಡಿರೋದ್ರಿಂದ ಅವುಗಳಿಗೆ ಚಿರತೆಯಿಂದ ರಕ್ಷಣೆ ಸಿಗತ್ತೆ. ಹಾಗೆ ನಮ್ಮ ಇಡೀ ಎಲ್ಲ ಕ್ಯಾಂಪಸ್ಸಲ್ಲಿ ಕೂಡ ಸಿ ಸಿ ಟಿ ವಿಯನ್ನು ಅಳವಡಿಸಿದ್ದೇವೆ. ಯಾವುದೇ ರೀತಿಯ ಏನೇ ತೊಂದರೆ ಆದರೂ ಅವುಗಳು ಕೂಗಿದ್ರೂ ಕೂಡ ತಕ್ಷಣದಲ್ಲಿ ನಾವಿದ್ದ ಜಾಗದಿಂದನೇ ನಾವು ಸಿ ಸಿ ಟಿ ವಿಯ ಮೂಲಕ ನೋಡ್ಬೋದು ಇಲ್ಲೇನು ನಡೀತಾ ಇದೆ, ಏನಾಗ್ತಾ ಇದೆ ಅಂತ. ಹಾಗಾಗಿ ಗೋವುಗಳಿಗೆ ನಮ್ಮ ಕೈಯಲ್ಲಿ ಆಗುವಂತಹ the best possible ಸರ್ವಿಸನ್ನು ನಾವು ಕೊಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ನಮ್ಮ ಮುಕ್ತ ಗೋಶಾಲೆಯ ಸಮೀಪದಲ್ಲಿಯೇ ಶ್ವಾನ ಶಾಲೆಯನ್ನು ಮಾಡಿರುವಂಥದ್ದು. ಇದು ನಮ್ಮ ಮುದೋಳ್ ಜಾತಿಯ ನಾಯಿಗಳ ಶ್ವಾನ ಶಾಲೆ. ಇಲ್ಲಿ ಇಪ್ಪತ್ತಕ್ಕೂ ಅಧಿಕ ಮುದೋಳ್ ಬೇಟೆ ನಾಯಿಗಳಿರುವಂಥದ್ದು. ಇವುಗಳು ನೋಡಿ ಗೋಮಾಳದ ಪಕ್ಕದಲ್ಲಿಯೇ ಇರೋದ್ರಿಂದ ಗೋಮಾಳಕ್ಕೆ ರಕ್ಷಣೆಯೂ ಆಗತ್ತೆ. ಹಾಗೆ ನಮ್ಮ ಈ ಒಂದು ದೇಸಿ ತಳಿಯಾದ ಮೇಲ್ನಡಿ ಇಲ್ಲಿ ಎರಡು ಪುಟಾಣಿ ಮರಿಗಳು, ಆಹಾ ಹಾಯ್, ಎರಡು ಮರಿಗಳನ್ನು ನೀವು ನೋಡ್ಬೋದು. ಹಾಗೆ ಶ್ವಾನ ಶಾಲೆ, ಗೋಶಾಲೆಯೂ ಇದೆ ಇಲ್ಲಿ. ಸಸ್ಯ ಸಂಜೀವಿನಿಯಲ್ಲಿ ಶ್ವಾನ ಶಾಲೆಯೂ ಇರುವಂಥದ್ದು. ಇವು ಬೇಟೆ ನಾಯಿ ಜಾತಿಗೆ ಸೇರಿದಂಥವು ಆಗಿರೋದ್ರಿಂದ ಒಟ್ಟಿಗೆ ಚಿರತೆ ಬಂದರೂ ಕೂಡ ಇವು ಹೋರಾಡಬಲ್ಲದು. ಹಾಗೆ ಇಲ್ಲಿ ಫ್ರೀಯಾಗಿ ಇವು ಕೂಡ ಅಷ್ಟೇ, ಇವು ಸ್ವಚ್ಛಂದವಾಗಿ ಬಿಟ್ಕೊಂಡಿರುತ್ತೆ, ಇವನ್ನ ಕಟ್ಟಿಡಲ್ಲ ನಾವು. ಎಲ್ಲ ಅವರವರ ಮನೆಗಳಿದೆ, ಅವಕ್ಕೆ ಬೇಕಂದಾಗ ಒಳಗೆ ಹೋಗಿ ರೆಸ್ಟ್ ಮಾಡುತ್ತೆ, ಬೇಕು ಅಂದಾಗ ಇಲ್ಲಿ ಹೊರಗಡೆ ಬಂದು ಆಟ ಆಡುತ್ತೆ. ಹಾಗೆ ಇವೆಲ್ಲವೂ ಮುಧೋಳ, ನಮ್ಮ ಹೆಮ್ಮೆಯ ಕರ್ನಾಟಕದ ತಳಿ ಇದು. ಇದೇನಿದು ಹೊಟ್ಟೆಗೆ ಹಾಕಿಲ್ವಾ ಅಂತ ಕೇಳಬೇಡಿ. ಇವು ಬೇಟೆ ನಾಯಿಗಳಾಗಿರೋದ್ರಿಂದ ತುಂಬ ವೇಗವಾಗಿ ಓಡೋದಕ್ಕೆ ಅವುಗಳಿಗೆ ಸಾಮರ್ಥ್ಯ ಬೇಕಾಗಿರೋದ್ರಿಂದ ಅವು ಹೀಗೆ ಇರುತ್ತೆ. ಅವರ ದೇಹದ ಸ್ಟ್ರಕ್ಚರೇ ಹೀಗೆ. ಅವ್ರಿಗೆ ನೀವು ಎಷ್ಟು ಊಟ ಹಾಕಿದ್ರೂ ಅವುಗಳ ದೇಹದ ಸ್ಟ್ರಕ್ಚರ್ ಹೀಗೆ ಇರುವಂಥದ್ದು. ಈ ಫುಲ್ ಕ್ಯಾಂಪಸ್ಸಲ್ಲಿ ಇವು ಓಡಾಡಿಕೊಂಡು ಫ್ರೀ ಆಗಿರುತ್ತೆ. ಇದು ಶ್ವಾನ ಶಾಲೆ.
ಹಾಗೆ ಈ ಕಡೆ ನಮ್ಮ ಮುಕ್ತ ಗೋಶಾಲೆ ನೋಡಿ. ನಮ್ಮ ಮುಕ್ತ ಗೋಶಾಲೆಯ ಒಳಗೆ ಎಷ್ಟು ತಂಪಾದ ವಾತಾವರಣ ಇದೆ ಅಂತಂದರೆ, ಇಲ್ಲಿ ಒಳ್ಳೆ <laughs> ಇಷ್ಟು ತಂಪು ಇದೆ, ಗಿಡ ಮರಗಳಿದ್ದಾವೆ, ಹಾಗೆಯೇ ಗಾಳಿಯು ಸ್ವಚ್ಛಂದವಾಗಿ ಬೀಸ್ತಾ ಇದೆ. ಇಲ್ಲಿ ನೀರು, ಆಹಾರದ ವ್ಯವಸ್ಥೆ ಕೂಡ ಆಗಿರುತ್ತೆ. ಎಲ್ಲ ಹಸುಗಳು ಕೂಡ ಆರಾಮದಲ್ಲಿ ಓಡಾಡಿಕೊಂಡು ಸ್ವಚ್ಛಂದವಾಗಿ ವಿಹರಿಸಲಿಕ್ಕೆ, ಮತ್ತು ಎಷ್ಟು ಸ್ಪೇಷಿಯಸ್ ಆಗಿದೆ ನೋಡಿ. ಮುಕ್ತ ಗೋಶಾಲೆಯಲ್ಲಿ ಎಲ್ಲಿ ಕೂಡ ಅದು ಕ್ರೌಡೆಡ್ ಅಂತ ಅನ್ನಿಸ್ತಾ ಇಲ್ಲ. ಇಡೀ ಈ ಆವಾರದಲ್ಲಿ ಅವು ಎಷ್ಟೆಷ್ಟೋ ದೂರ ದೂರದಲ್ಲಿ ಸ್ವಚ್ಛಂದವಾಗಿ ವಿಹರಿಸುವ ರೀತಿಯಲ್ಲಿ ಇರುವಂಥದ್ದು. ಅಲ್ಲಲ್ಲಿ ಅವುಗಳಿಗೆ ಈ ಥರ ಹುಲ್ಲುಗಳು, ಕಬ್ಬಿನ ಜಲ್ಲೆಗಳು ಅವುಗಳನ್ನು ಕೂಡ ಹಾಕಿಡ್ಲಿಕ್ಕಾಗಿರುತ್ತೆ. ಅವ್ರಿಗೆ ಏನು ಬೇಕೋ ಅದನ್ನು ನಾವು ಸೇವನೆ ಮಾಡುವಂಥದ್ದು. ಏಳು ರಜತ, ಎಲ್ಲ ಹಸುಗಳಿಗೂ ಒಂದೊಂದು ಹೆಸರುಗಳಿದ್ದಾವೆ ನೋಡಿ, ಎಲ್ಲರೂ ಹೇಗೆ ನೋಡ್ತಿದ್ದಾರೆ ಅಂತ. ಹಾಗೆ ಈ ಗೋಶಾಲೆಯ ಆಚೆ ವಿಭಾಗದಲ್ಲಿ ಇವೆಲ್ಲ gir ತಳಿಯ ಹಸುಗಳು ನಡೆದಾಡಲಿಕ್ಕೆ ಬಂದಿರುವಂಥದ್ದು ನೀವು ನೋಡ್ಬೋದು. ಅಲ್ಲಿ ಕಾನ್ಹಾ ಅಥವಾ ದುರ್ಗು ಇದ್ದಾನೆ, ಭೀಷ್ಮ ಅವನಿಗೆ ತುಂಬ ಹೆಸರು. ಅವನಿಗೆ ಕಾನ್ಹಾ ಅಂತಾರೆ, ದುರ್ಗು ಅಂತಾರೆ, ಭೀಷ್ಮ ಅಂತಾರೆ. ಹಾಗೆ ರಜತ ಬಂದ್ಲು ಇಲ್ಲಿ ನೋಡಿ. malenadu gidda ಮತ್ತು gir ಹಸು ಒಬ್ರಿಗೊಬ್ರು ಮಾತನಾಡ್ತಾ ಇರುವಂಥದ್ದು, ಹೇಗಿದ್ದೀಯಾ ಹೇಗಿದ್ದೀಯಾ ಅಂತ. ಹೀಗೆ ಒಟ್ಟು ಐದು ಮುಕ್ತ goshala ವಿಭಾಗಗಳು ಇರುವಂಥದ್ದು. ನಾಲ್ಕು ದೊಡ್ಡ ಹಸುಗಳಿಗಾಗಿ, ಐದನೆಯದು ಕರುಗಳಿಗಾಗಿ ಇರುವಂಥದ್ದು. ಎಲ್ಲರೂ ಇಲ್ಲಿ ಸ್ವಚ್ಛಂದವಾಗಿ ಓಡಾಡಿಕೊಂಡು ಸಮಯವನ್ನು ಕಳೆಯುವಂಥದ್ದು ನೋಡ್ಬೋದು. ಇಲ್ಲಿ ಎಷ್ಟು ನೆರಳಿದೆ ಅಂತ. ಇವನೇ ನೋಡಿ ದುರ್ಗು ಅಥವಾ ಭೀಷ್ಮ. ಹ್ಮ್ ಭೀಷ್ಮ, ದುರ್ಗು ಗುಜರಾತ್ನಿಂದ ಬಂದಂಥವನು ಅಂಥದ್ದು. ಭೀಷ್ಮ ಭೀಷ್ಮ ಅಂತ ಮಾಡ್ತಿದ್ದೆ. ಎಲ್ಲ ನಮ್ಮ gir ತಳಿಯ ಹಸುಗಳನ್ನು ನೀವು ನೋಡ್ಬೋದು. ಹಸುವಿನಲ್ಲಿ ಮುಕ್ಕೋಟಿ ದೇವತೆಗಳು ವಾಸವಾಗಿರ್ತಾರೆ ಅಂತ ಒಂದು ನಂಬಿಕೆ ಇರುವಂಥದ್ದು. ಈ ಗೋ ಸೇವೆ ಮಾಡೋದ್ರಿಂದ, ಗೋವುಗಳ ಜೊತೆಯಲ್ಲಿ ನಾವಿರೋದ್ರಿಂದ, ಗೋವುಗಳಿಗೆ ಆಹಾರವನ್ನು ನೀಡೋದ್ರಿಂದ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ನಾಶ ಆಗತ್ತೆ ಅನ್ನುವಂಥ ನಂಬಿಕೆ ಕೂಡ. ಇಲ್ಲೆಲ್ಲ ಇವುಗಳಿಗೆ ಆಹಾರವನ್ನು ಹಾಕಿಟ್ಟಿರ್ತೀವಿ. ಅವುಗಳಿಗೆ ಯಾರ್ಯಾರಿಗೆ ಯಾವ್ಯಾವಾಗ ಹಸಿವೆ ಆಗತ್ತೋ ಆಗ ಬಂದು ಅವು ಈ ರೀತಿಯಾಗಿ ಆಹಾರ ಸೇವನೆಯನ್ನು ಮಾಡುವಂಥದ್ದು. ಹಾಗೆ ವಿಶ್ರಾಮಗೃಹ, ಈ ಹಸುಗಳಿಗೆ, ಈ ಗೋಮಾಳದಲ್ಲಿರುವಂಥ ಹಸುಗಳಿಗೆ ಇಲ್ಲಿ ವಿಶ್ರಾಮಗೃಹ, ಆ ಗೋಮಾಳದಲ್ಲಿರುವ ಹಸುಗಳಿಗೆ ಅಲ್ಲಿ. ಹಾಗೆ ಇಲ್ಲಿ ಮತ್ತೆರಡು ವಿಶ್ರಾಮಗೃಹಗಳನ್ನ ನೀವು ನೋಡ್ಬೋದು. ಹಾಗೆ ಇಲ್ಲಿ ನೀರಿನ ವ್ಯವಸ್ಥೆ ಕೂಡ ಆಗಿರುತ್ತೆ. ಸೊ ಪ್ರತಿನಿತ್ಯ ಶುದ್ಧ ನೀರನ್ನು ಇಲ್ಲಿ ಹಾಕ್ತಾ ಇರ್ತೇವೆ. ಸೊ ಗೋವುಗಳಿಗೆ ಬಾಯಾರಿಕೆ ಆದಾಗ ಅವು ಯಥೇಚ್ಛವಾಗಿ ಕುಡಿಲಿಕ್ಕೆ ನೀರು, ಹುಲ್ಲು, ಆಹಾರಗಳನ್ನು ನೀಡ್ತೇವೆ.
ಇದು ನೋಡಿ, ಸ್ವರ್ಣ ಕಪಿಲ ತಳಿ. ಸಂಪೂರ್ಣವಾಗಿ ಬಂಗಾರದ ಬಣ್ಣವನ್ನು ಹೊಂದಿರೋದ್ರಿಂದ ಇದನ್ನ ಸ್ವರ್ಣ ಕಪಿಲೆ ಅಂತ ಹೇಳ್ತಾರೆ. ಅತ್ಯಂತ ಶ್ರೇಷ್ಠ ಮಲೆನಾಡು ಗಿಡ್ಡದಲ್ಲಿ. ಇವಳು ನೋಡಲಿಕ್ಕೆ ಪುಟ್ಟ ಕರು ಥರ ಕಾಣಿಸ್ತಾಳಲ್ವ, ಬಟ್ ಇವಳು ಕರು ಅಲ್ಲ. ಇವಳು ಈಗಾಗಲೇ ಮೂರ್ನಾಲ್ಕು ಹಸುಗಳನ್ನು ಹಾಗೆ ಕರುಗಳನ್ನು ಹಾಕಿರುವಂತಹ ತಾಯಿ ಮಲೆನಾಡು ಗಿಡ್ಡದಲ್ಲಿ. ಅದೇ ಒಂದು ವಿಶೇಷತೆ. ಇಲ್ಲಿ ನೋಡಿ, ಇಲ್ಲಿ ಹಾಲು ಕುಡಿತಾ ಇದೆ ಕರು. ಇಬ್ರು ಕರುಗಳೇ, ಅಂದರೆ ಇಬ್ರು ಕೂಡ ಇನ್ನು ದೊಡ್ಡವರಲ್ಲ, ಅಲ್ಲೇ ಕೂತ್ಕೊಂಡು ಅವು ಆಟ ಆಡ್ತಾ ಇದೆ. ಹಾಗೇನೆ ಕೆಚ್ಚಲಿಗೆ ಬಾಯಿ ಹಾಕಿ ಹಾಲು ಕುಡಿಯೋ ಪ್ರಯತ್ನವನ್ನು ಮಾಡ್ತಾ ಇತ್ತು. ಇವೆಲ್ಲ ಮಲಗಿ ಇಲ್ಲಿ ರಿಲ್ಯಾಕ್ಸ್ ಆಗ್ತಾ ಇರುವಂಥದ್ದು. ಹೀಗೆ ನಮ್ಮ ಈ ಒಂದು ದೊಡ್ಡ ಹಸುಗಳ ಒಂದು ಮುಕ್ತ ಗೋಶಾಲೆಯಿಂದ ಕೂಡ ನಿಮಗೆ ಇವತ್ತು ಲೈವ್ ಬಂದು ತೋರಿಸಿದ್ದೀನಿ. ಎಲ್ಲರೂ ಹೇಗಿದ್ದಾರೆ, ಎಷ್ಟು ಆರೋಗ್ಯದಿಂದ ಇದ್ದಾರೆ, ಎಷ್ಟು ಖುಷಿಯಿಂದ ಸಂತೃಪ್ತಿಯಿಂದ ನೋಡ್ಬೋದು. ನೀವೆಲ್ಲ ಕಡೆಯಲ್ಲಿ ಮೇವುಗಳಿದೆ, ಅವುಗಳಿಗೆ ಬೇಕಾದಾಗ ಅವು ತಿಂತಾ ಇದ್ದಾವೆ, ಬೇಕಾದಾಗ ನೀರನ್ನು ಕುಡಿತಾ ಇದ್ದಾರೆ, ಓಡಾಡಿಕೊಂಡು ಖುಷಿ ಖುಷಿಯಿಂದ ಇರುವಂಥದ್ದು. ಸೊ ಈ ರೀತಿಯ ಒಂದು ಮುಕ್ತ ಗೋಶಾಲೆಯ ನೋಟ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಈ ಒಂದು ವಿಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಾಮಾಜಿಕ ಚ ಜಾಲತಾಣಗಳಲ್ಲಿ ನಮ್ಮ ಈ ವಿಡಿಯೋನ ಎಲ್ಲರಿಗೆ ಶೇರ್ ಮಾಡಿ, ಬೇರೆಯವರು ಕೂಡ ಗೋಮಾತೆಯರ ದರ್ಶನವನ್ನು ಪಡ್ಕೊಳ್ಳೋ ಹಾಗಾಗಲಿ. ಅಷ್ಟೇ ಅಲ್ಲದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಆಗ ನಾವು ಮುಂದೆ ಹಾಕಿದಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಸಿಗ್ತಾ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಗೋಮಾತೆಯರ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.